ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಬದ್ನಿಕಾಯಿ ಮೊಸರು ಬಜ್ಜಿ ಮತ್ತು ಹೆಸರು ಕಾಳಿನ ಸಾರು ಮಾಡಾಕತ್ತೇನೆ. ಬದ್ನಿಕಾಯಿ ಯಾವುದಾದ್ರೂ ತೊಗೋಬಹುದು ನೋಡ್ರಿ. ನಾನು ಇದು ತೊಗೊಂಡೇನಿ ಬದ್ನಿಕಾಯಿ. ಇದನ್ನು ಸ್ವಚ್ಛಗೆ ತೊಳ್ಕೊಂಡು ಈ ಥರ ದುಂಡಗೆ ಹೆಚ್ಕೋಬೇಕು ನೋಡ್ರಿ. ಇದನ್ನು ಹೆಚ್ಚಿಂದ ಸ್ವಲ್ಪ ಉಪ್ಪಿನ ನೀರಿನೊಳಗೆ ತೊಳಿಬೇಕು, ಅಂದ್ರೆ ಕಪ್ಪಾಗೋದಿಲ್ಲ. ಈಗ ಇವನ್ನ ನಾನು ಇವು ಭಾಳ ಆಗ್ಯಾವ, ಎರಡು ಸಲ ನಾನು ಇವನ್ನ ಬಾಳ್ಗೆ ಒಳಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೇನೆ. ಸ್ವಲ್ಪ ಎರಡೂ ಕಡೆಯೂ ಇವು ಕೆಂಪಾಗ್ಬೇಕು ನೋಡ್ರಿ. ಆ ಥರ ಇವನ್ನ ಭಾಳಷ್ಟು ಎಣ್ಣೆ ಹಾಕ್ಕೊಂಡು ಇವನ್ನ ಕೆಂಪಾಗೋಂಗೆ ಹುರ್ಕೋಬೇಕು ಬದ್ನೆಕಾಯಿ. ನೋಡ್ರಿ ಈ ಥರ ಆಗ್ಬೇಕು ನೋಡ್ರಿ ಕೆಂಪು. ಇಷ್ಟಾದ್ರೆ ಸಾಕು ನೋಡ್ರಿ. ಈಗ ಇದಕ್ಕೆ ಒಂದು ಒಗ್ಗರ್ಣೆ ಕೊಡೋದೈತಿ. ಅಷ್ಟನ್ನು ನಾನು ಎಲ್ಲನೂ ಹುರಿದು ತಕ್ಕೋತೇನೆ. ಈಗ ನೋಡ್ರಿ ಅಷ್ಟು ಬದ್ನೆಕಾಯಿ ಹುರಿದೇನಿ ಈಗ ನಾನು. ಈಗ ಇದಕ್ಕೆ ಒಗ್ಗರ್ಣೆ ಕೊಡ್ತೇನೆ. ಇನ್ನೊಂದು ಬಾಳ್ಗೆ ಒಳಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಎಣ್ಣೆ ಕಾಯಕಿಡ್ತೇನೆ. ಇದಕ್ಕೆ ನಾನು ಒಂದು ಈರುಳ್ಳಿ ತೊಗೊಂಡೇನಿ ರೀ. ಆಮ್ಯಾಗ ಒಂದು ಸಣ್ಣದು ಟೊಮೆಟೊ ಹಣ್ಣು ತೊಗೊಂಡೇನಿ. ಮತ್ತು ಮೊಸರು ಹಾಕ್ತೇವಲ್ಲ ಅದಕ್ಕೆ ಸಣ್ಣದು ಟಮಾಟೆ ಹಣ್ಣು ತೊಗೊಂಡು ಹೆಚ್ಚಿಟ್ಕೊಂಡೇನಿ ನಾನು. ಮತ್ತು ಕರಿಬೇವು ಕೊತ್ತಂಬರಿ ತೊಗೊಂಡೇನಿ ರೀ. ಸ್ವಲ್ಪ ಉಳ್ಳಾಗಡ್ಡಿನ ಹಸಿ ಉಳ್ಳಾಗಡ್ಡಿ ತೆಗೆದಿಟ್ಟೇನಿ, ಅರ್ಧ ಒಗ್ಗರ್ಣೆಗೆ ಹಾಕೇನಿ. ಈಗ ನೋಡಿರಿ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಣ್ಣು ಕರಿಬೇವು ಕೊತ್ತಂಬರಿ ಇದು ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋಬೇಕು. ಇದ್ರೊಳಗೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಸ್ವಲ್ಪ ಮಸಾಲೆ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಎಲ್ಲನೂ ಹಾಕಿ ಒಗ್ಗರ್ಣೆನ 1-2-3 ನಿಮಿಷ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋಬೇಕು ನೋಡಿರಿ. ನೋಡಿರಿ ಇಷ್ಟಾದ್ರೆ ಸಾಕು. ಈಗ ಇದಕ್ಕೆ ನಾನು ಬದ್ನಿಕಾಯಿ, ಹುರಿದದ ಬದ್ನಿಕಾಯಿ ಹಾಕ್ಕೊತೇನೆ. ಇದನ್ನೇನು ಕುದಿಸೋದು ಬ್ಯಾಡ್ರಿ, ಇಷ್ಟ ಒಗ್ಗರ್ಣೆ ಒಳಗನ ಇದನ್ನು 1-2 ನಿಮಿಷ ಒಗ್ಗರ್ಣೆ ಜೊತೆ ಇದನ್ನು ಬೇಯಿಸ್ಕೊಂಡ್ರೆ ಇದು ರೆಡಿ ಆಗತ್ತೆ. ಯಾಕಂದ್ರೆ ಎಣ್ಣೆ ಒಳಗೆ ಹುರಿದಿರ್ತೇವಲ್ರಿ, ಇಷ್ಟ ಸಾಕು.
ಈಗ ನೋಡಿರಿ, ಇದು ಬದ್ನೆಕಾಯಿ ರೆಡಿ ಆಗೈತಿ. ಈಗ ಇದು ಸ್ವಲ್ಪ ಆರಿಂದ ನಾನು ಕೊತ್ತಂಬರಿ ಉದುರ್ಸ್ಕೊತೇನೆ ಮ್ಯಾಲೆ. ಕೊತ್ತಂಬರಿ ಉದುರಿಸಿ ಇದು ಆರಿಂದ ನಾನು ಇದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ಮೊಸರು ಹಾಕ್ಕೋಬೇಕು ನೋಡಿರಿ. ಈಗ ಇದು ತಣ್ಣಗಾಗೈತಿ. ಇದಕ್ಕೆ ನಾನು ಸ್ವಲ್ಪ ಗುರೋಳ್ ಪುಡಿ ಮತ್ತು ನಾವು ಶೇಂಗಾದ ಪುಡಿ ಮಾಡಿಟ್ಟಿರ್ತೇವೆ, ಶೇಂಗಾ ಹುರಿದು ಅದ್ರದ್ದು ಒಂದು ಚಮಚದಷ್ಟು ಶೇಂಗಾದ ಪುಡಿ ಮತ್ತು ಹಸಿ ಈರುಳ್ಳಿ ತೆಗೆದಿಟ್ಟಿದ್ನಲ್ಲ ರೀ, ಅವನ್ನ ಹಾಕಿ ಮತ್ತು ನಮ್ಗೆ ಮೊಸರು ಎಷ್ಟು ಬೇಕಷ್ಟು ಮೊಸರು ಹಾಕ್ಕೊಂಡು ಕಲಸಿದ್ರೆ ಇದು ಮೊಸರು ಬಜ್ಜಿ ರೆಡಿ ಆಗುತ್ತೆ. ಭಾರಿ ಮಸ್ತಾಗಿತ್ತು ಇದು ಮೊಸರು ಬಜ್ಜಿ. ನೋಡಿರಿ, ಇದೊಂದು ಮಾಡಿದ್ರೆ ಯಾವ ಪಲ್ಯನೂ ಬೇಡ. ಈಗ ಇದು ರೆಡಿ ಆಯ್ತು. ಇಷ್ಟ ನೋಡಿರಿ. ಈಗ ನಾನು ಹೆಸ್ರು ಕಾಳಿನ ಸಾರು ಮಾಡೋಕೆ ಹೆಸ್ರು ಕಾಳು ಸ್ವಚ್ಛಗೆ ಹಸನು ಮಾಡಿ ತೊಳೆದು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು 3 ಟಮಾಟೆ ಹಣ್ಣು ಹೆಚ್ಚಿ ಹಾಕಿ ಇದನ್ನು ನಾನು ಒಂದು 4 ವಿಸಲ್ ಮಾಡಿಸ್ಕೊತೇನೆ ಕುಕ್ಕರ್ನೊಳಗೆ. ನೋಡಿರಿ, ಈಗ ಕುದ್ದೈತಿದು, ಹಣ್ಣಾಗೈತಿ. ಇದನ್ನು ಚಲೋ ಹೊತ್ನ್ಯಾಗ ಮುಗುಚ್ಕೋಬೇಕು. ಇದಕ್ಕೆ ನಾನು ಒಗ್ಗರ್ಣೆಗೆ ಕರಿಬೇವು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಎಣ್ಣೆನ ಕಾಯಕ್ಕಿಟ್ಟೇನಿ. ಈಗ ಬೆಳ್ಳುಳ್ಳಿ ಒಗ್ಗರ್ಣೆ ಕೊಡೋಣ. ಇದಕ್ಕೆ ಕರಿಬೇವು ಕೊತ್ತಂಬರಿನೂ ಹಾಕೇನಿ ರೀ. ಈಗ ನೋಡಿರಿ, ನಾನು ಚಮಚದಲ್ಲೇ ಚಲೋ ಹೊತ್ನ್ಯಾಗ ಮುಗುಚ್ಕೊಂಡಿದ್ದೆ. ಈಗ ಒಗ್ಗರ್ಣೆ ಒಳಗೆ ಕುದಿಸಿದ್ದ ಹೆಸ್ರು ಕಾಳು ಹಾಕಿ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದನ್ನು ಸಾರು ಮಾಡ್ಕೋಬೋದು ನೋಡಿರಿ. ಒಂದು ಥರದ ತೊಗರಿಬೇಳೆ ಸಾರು ಹಗಲೆಲ್ಲ ಮಾಡಿರ್ತೀವಿ. ಇದು ಹೆಸ್ರು ಕಾಳಿನ ಸಾರು ಮಾಡಿರಿ, ಎಷ್ಟು ರುಚಿಯಾಗಿರ್ತೈತಿ. ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಮತ್ತು ಅರ್ಶಿಣ ಪುಡಿ, ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇದು ಬೆಲ್ಲ ಹಾಕಿ ಇದನ್ನು ಚಲೋ ಹೊತ್ನ್ಯಾಗ ಕುದಿಸ್ಕೊಂಡ್ರೆ ಹೆಸ್ರು ಕಾಳಿನ ಸಾರು ರೆಡಿ ಆಗತ್ತೆ ರೀ. ಇದ್ರ ಜೊತೆ ನಾನು ಜೋಳದ ರೊಟ್ಟಿ ಮಾಡಿದ್ದೆ ಮತ್ತು ಅನ್ನ ಮಾಡಿದ್ದೆ. ಇದು ಮಧ್ಯಾಹ್ನ ಊಟಕ್ಕೆ ಇಷ್ಟು ಇತ್ತು ನೋಡಿರಿ ಇವತ್ತು ನಮ್ದು ಅಡುಗೆ.
ಯಾರೆಲ್ಲ ನನ್ನ ಚಾನಲ್ ನೋಡಾತ್ತೀರಿ ಹೊಸದಾಗಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ. ಈಗ ಇದು ಸಾರು ಚಲೋ ಹೊತ್ನಂಗೆ ಕುದೀಲಿ ನೋಡಿರಿ, ಕುದಿಯಾಕತ್ತೈತೆ ಸಾರು. ಈಗ ನಾನು ಈ ಕಡೆ ಬಿಸಿ ಬಿಸಿ ರೊಟ್ಟಿನೂ ಮಾಡಿಟ್ಕೊಂಡೀನಿ, ಜೋಳದ ರೊಟ್ಟಿ. ಈಗ ಮಧ್ಯಾಹ್ನ 2 ಗಂಟೆ ಆಗೈತಿ. ನಮ್ದು ಊಟದ ಟೈಮ, ಊಟ ಮಾಡ್ತೇವೆ. ಊಟ ಮಾಡೋಣ ಬರ್ರಿ ಎಲ್ಲರೂ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.